ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಶಾವಿಗೆ ಉಪ್ಪಿಟ್ಟು ಮಾಡಾಕ್ತೇನೆ, ಅದನ್ನ ನಿಮ್ಮ ಜೋಡಿ ಶೇರ್ ಮಾಡಾಕ್ತೇನೆ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಈಗ ಗ್ಯಾಸ್ ಮ್ಯಾಗ ಒಂದ ಕಡಾಯಿ ಇಟ್ಕೊಂಡ, ಕಡಾಯಿದಾಗ ನೋಡ್ರಿ ಶಾವ್ಗೆ ಹಾಕೊಳಾಕ್ತೇನೆ. ಇಷ್ಟ ಶಾವ್ಗೆ ತೊಗೊಳಾಕ್ತೇನೆ ನೋಡ್ರಿ. ಇದ ಎರಡರಿಂದ ಮೂರು ಜನಕ್ಕೆ ಆಗ್ತತಿ, ಅಷ್ಟ ನಿಮ್ಗೆ ತೋರ್ಸಾಕ್ತೇನೆ. ಈಗ ಕ ಒಂದ ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ಆಯಿಲ್ ಹಾಕೋಬೇಕು, ಯಾಕಂದ್ರೆ ಶಾವ್ಗೆ ಎಲ್ಲ ಇದನ್ನ ಹುರ್ಕೋಬೇಕಾಕತಿ, ಹಿಂಗಾಗಿ ಆಯಿಲ್ ಯೂಸ್ ಮಾಡಬೇಕು. ಈಗ ಇದನ್ನ ಕೆಳಗ ಮ್ಯಾಗ ಮಾಡ್ಕೋತಾ ಹಿಂಗ ಒಂದರಿಂದ ಎರಡು ನಿಮಿಷ ಹುರ್ಕೋಬೇಕು. ಇವ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ನೋಡ್ರಿ. ಹಿಂಗ ಮೀಡಿಯಂ ಫ್ಲೇಮ್ದಾಗ ಇರ್ಲಿಕ್ಕ ಲೋ ಫ್ಲೇಮ್ದಾಗ ಇಟ್ಕೊಂಡ ಇವನ್ನ ಹುರ್ಕೋಬೇಕು, ಇಲ್ಲಂದ್ರೆ ಇವ ಭಾಳ ಹುರಿತಾವ ಒಮ್ಮೆ. ಹಿಂಗಾಗಿ ನೋಡ್ರಿ ಹೆಂಗ್ ಕಾಣಾಕ್ತೈತೆ ಅಂತ ಹೇಳಿ. ಈಗ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗೈತಿ ಇದ್ರದ. ಹಿಂಗ ಇನ್ನೊಂದ್ ಸ್ವಲ್ಪ ತಿರುವಾಡ್ಕೋಬೇಕು, ಆಗ ಇವ ಹುರಿತಾವು ನೋಡ್ರಿ. ಈಗ ಹೆಂಗ ಈಗಂತೂ ನಮ್ಮ ಶಾವ್ಗೆ ಹುರಿದವು. ಇಷ್ಟು ಹುರಿಬೇಕು ಶಾವ್ಗೆ ಅಂದ್ರ ಟೇಸ್ಟ್ ಆಗ್ತೈತಿ. ಇದ ಉಪ್ಪಿಟ್ಟ ಚೆನ್ನಾಗಿ ಹುರ್ಕೊಲಿಲ್ಲ ಅಂದ್ರ ಉಪ್ಪಿಟ್ಟ ಟೇಸ್ಟ್ ಆಗುದಿಲ್ಲ ನೋಡ್ರಿ. ಈಗ ಹೆಂಗ್ ಕಾಣಾಕ್ತೇವ ಅಂತ ಹೇಳಿ ನಿಮ್ ಕಡೆ ಈ ರೆಸಿಪಿ ಹೆಂಗ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಶೇರ್ ಮಾಡ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಕೊಂಡ ಅದಕ್ಕೆ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗಷ್ಟ ಆಯಿಲ್ ಹಾಕಾಕತ್ತೀನಿ. ಇದ ಬಿಸಿ ಆದ್ಮ್ಯಾಗ ಇದಕ್ಕ ಶೇಂಗಾ ಹಾಕಾಕತ್ತೀನಿ ನೋಡ್ರಿ. ನಿಮ್ಗೆ ಎಷ್ಟು ಬೇಕಷ್ಟ ಶೇಂಗಾ ಹಾಕೋಬೋದು ನೀವು. ಇದಕ್ಕಿಂತ ಜಾಸ್ತಿನೂ ಹಾಕೋಬೋದು, ಕಡಿಮೆನೂ ಹಾಕೋಬೋದು. ನಿಮ್ಮ ಟೇಸ್ಟ್ ಹೆಂಗೆ ಇರ್ತೈತಿ ಹಂಗೆ ಅಷ್ಟು ನೋಡ್ಕೊಂಡ ಹಾಕೋದು ನೋಡ್ರಿ. ಈಗ ನಮ್ಮ ಶೇಂಗಾ ಹುರಾಕ್ತೇವು. ಇವನು ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಈಗ ಶೇಂಗಾ ಹುರಿದವು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು, ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಹಾಕೊಂಡ ಮೂರರಿಂದ ನಾಲ್ಕು ಮೆಣಸ್ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿದ್ನಿ ಸಣ್ಣಗೆ, ಅವನು ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ ಇವಾಗ ಹುರಿದ್ಮ್ಯಾಗ ನಾವು ಉಳ್ಳಿಗಡ್ಡೆ ಏನು ಹುರಿದು ಇಟ್ಕೊಂಡಿರ್ತೀವೋ ಅವನ್ನ ಇದ್ರಾಗ ಈಗ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಈಗ ಉಳ್ಳಿಗಡ್ಡಿನೂ ತಿರ್ವಾಡ್ಕೋತ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ನೋಡ್ರಿ, ಈಗ ಹಿಂಗ ಎರಡರಿಂದ ಮೂರು ನಿಮಿಷ ಹುರ್ಕೊಂಡ್ರೆ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾವು. ನಮ್ಮ ಕಡೆ ಅಂತೂ ಉಪ್ಪಿಟ ಹಿಂಗ ಮಾಡ್ತಾರು. ಅದನ್ನ ನಾನು ನಿಮ್ಮ ಜೋಡಿ ಹಿಂಗ ಶೇರ್ ಮಾಡಾಕ್ತೇನೆ. ಒಂದೊಂದು ಕಡೆ ಬೇರೆ ಬೇರೆ ಪದ್ಧತಿ ಇರ್ತಾವು, ಹಂಗ ಮಾಡ್ತಾರು. ಒಂದೊಂದು ಕಡೆ ಉಳ್ಳಿಗಡ್ಡಿ ಸ್ಕಿಪ್ ಮಾಡಿ ಇದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡ್ತಾರೋ, ಅದು ಒಂಥರ ಟೇಸ್ಟ್ ಆಗ್ತೈತಿ ಉಪ್ಪಿಟ. ನೀವು ಹಂಗೆ ಬೇಕಂದ್ರೆ ಹಂಗೆ ಮಾಡ್ಕೋಬೋದು, ಹಿಂಗೆ ಬೇಕಂದ್ರೆ ಹಿಂಗೂ ಮಾಡ್ಕೋಬೋದು. ಎರಡು ಥರ ಟೇಸ್ಟ್ ಆಗ್ತೈತಿ. ಇವ ನಮ್ಮ ಮನೆಯ ಕಪ್ಲಿ ಗೋಧಿವ ಶಾವಂಗಿದ್ದು. ಈಗ ನಮ್ಮ ಉಳ್ಳಾಗಡ್ಡಿ ಹುರಿದವು. ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೋಬೇಕು. ಅರ್ಶಿನ ಪುಡಿ ಹಾಕಿ ಒಂದ್ಸಲ ತಿರುವಾಡಿ ಇದಕ್ಕೆ ಒಂದು ಗ್ಲಾಸ್ದಿಂದ ದೇಡ್ ಗ್ಲಾಸ್ ಆಗಷ್ಟು ನೀರು ಹಾಕೋಬೇಕು. ಇವ ನೀರ ಈಗ ಕುದಿ ಬರಬೇಕು. ನೋಡ್ರಿ, ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗಷ್ಟ ನಾ ಈಗ ಸಣ್ಣ ಉಪ್ಪು ಹಾಕೊಳಕತ್ತೇನಿ. ಇವ ನೀರು ಕುದಿ ಬರೋ ತನಕ ಹಿಂಗ ಬಿಡಬೇಕು. ಎರಡರಿಂದ ಮೂರು ನಿಮಿಷ ಆದ ಕೂಡಲೇ ನೀರ ಹಿಂಗ ಕುದಿಯಾಕತ್ತಾವು. ಹಿಂಗ ಕುದಿಯಾಕತ್ತಂತಲೇ ಇದಕ್ಕೆ ನಾವೇನು ಹುರಿದು ಇಟ್ಕೊಂಡಿರ್ತೀವಲ್ಲ ಶಾವ್ಗೆ, ಅವನ್ನ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಹಿಂಗ ಮಿಕ್ಸ್ ಮಾಡ್ಕೊಂಡ ಮಿಕ್ಸ್ ಮಾಡಿ ಇವ ಮೀಡಿಯಂ ಫ್ಲೇಮ್ದಾಗ ಹಿಂಗ ಇಟ್ಟ ಇದ್ರ ಮ್ಯಾಗ ಒಂದ ಪ್ಲೇಟ್ ಕ್ಲೋಸ್ ಮಾಡಿಬಿಡ್ಬೇಕು. ಹಿಂಗ ಮೂರಿಂದ ನಾಲ್ಕು ನಿಮಿಷ ಬಿಟ್ಟು ಕೂಡಲೇ ನಮ್ಮ ಉಪ್ಪಿಟ್ಟ ಈಗ ರೆಡಿ ಆಗೈತಿ. ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಇದಕ್ಕೆ ಸಣ್ಣಂಗಿ ಹೋಳಿ ಇಟ್ಕೊಂಡಿರೋ ಕೊತ್ತಂಬರಿ ಹಾಕಾಕತ್ತೇನಿ. ಕೊತ್ತಂಬರಿ ಫಸ್ಟ ತೊಳೆದು ಹೋಳ್ಕೋಬೇಕು. ಹೋಳ್ಕೊಂಡ ಯಾವ ಕಟ್ ಮಾಡಿ ಯಾವಾಗೂ ತೊಳಿಬಾರ್ದು. ನೋಡ್ರಿ, ಈಗ ನಮ್ದು ಉಪ್ಪಿಟ್ಟು ರೆಡಿ ಆಗೈತಿ. ಕೊತ್ತಂಬರಿ ಹಾಕಿ ಒಂದು ಸ್ವಲ್ಪ ತಿರ್ವಾಡಬೇಕು. ಇವ ನಿಮ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ನೀವು ಸಂಜೆಗೂ ಮಾಡ್ಕೋಬೋದು. ಟೇಸ್ಟ್ ಇರ್ತೈತ್ರಿ ಇದು ಉಪ್ಪಿಟ. ಈಗ ನೋಡ್ರಿ, ಗ್ಯಾಸ್ ಬಂದ್ ಮಾಡೇನಿ. ಬಂದ್ ಮಾಡಿದ ಕೂಡಲೇ ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. Thank you for watching.